Hi, welcome to Yoyo Kannada.
Garuda Express, an international courier service.
ಯಾವ ಯಾವ ಟೆಲಿಕಾಂ ಕಂಪನಿಗಳು ಯಾವ ರೀತಿಯ ಬೆಸ್ಟ್ ಪ್ಲಾನ್ಗಳನ್ನು ನೀಡ್ತಾ ಇವೆ ಅನ್ನೋದರ ಬಗ್ಗೆ ಮಾಹಿತಿ ಇಲ್ಲಿದೆ ನೋಡಿ. ಜಿಯೋ ಶುರುವಾದ ನಂತರದಲ್ಲಿ ಆರಂಭವಾದಂತಹ ದರ ಸಮರ ಇನ್ನೂ ನಿಂತಿಲ್ಲ. ಒಂದರ ಹಿಂದೆ ಒಂದರಂತೆ ಟೆಲಿಕಾಂ ಕಂಪನಿಗಳು ನಾವು ತಾವು ಎಂದು ಗ್ರಾಹಕರಿಗೆ ಉಚಿತ ಕೊಡುಗೆಗಳನ್ನು ನೀಡೋದಕ್ಕೆ ಮುಂದಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಯಾವ ಯಾವ ಕಂಪನಿಗಳು ಗ್ರಾಹಕರಿಗೆ ಹೆಚ್ಚಿನ ಲಾಭವನ್ನು ನೀಡ್ತಾ ಇವೆ ಅಂದರೆ ಏರ್ಟೆಲ್, ವೋಡಾಫೋನ್, ಐಡಿಯಾ ಸೇರಿದಂತೆ ಇನ್ನು ಸರ್ಕಾರಿ ಸ್ವಾಮ್ಯದ BSNL ಸಹ ಗ್ರಾಹಕರ ಮನವೊಲಿಕೆಗೆ ಮುಂದಾಗಿವೆ. ತಮ್ಮ ಚಂದಾದಾರರನ್ನು ಹೆಚ್ಚಿಸಿಕೊಳ್ಳಲು ಅಚ್ಚರಿ ಆಫರ್ಗಳನ್ನ ಘೋಷಣೆ ಮಾಡ್ತಾ ಇವೆ. ಜಿಯೋ ಇಷ್ಟು ದಿನ ಸುಮ್ಮನಿದ್ದು ಈಗ ತನ್ನ ಗ್ರಾಹಕರಿಗೆ 20% ಹೆಚ್ಚಿನ ಡೇಟಾವನ್ನು ನೀಡುವ ಘೋಷಣೆಯನ್ನ ಮಾಡಿದೆ. ಆದರೆ ಇದಕ್ಕಾಗಿ ತನ್ನ ಲೈಫ್ ಫೋನ್ಗಳನ್ನ ಕೊಂಡ್ಕೊಳ್ಬೇಕು ಎನ್ನುವ ಷರತ್ತು ವಿಧಿಸಿದೆ. ಒಟ್ಟಿನಲ್ಲಿ ಹೊಸ ಸ್ಮಾರ್ಟ್ ಫೋನ್ ಕೊಳ್ಬೇಕು ಎಂದವ್ರಿಗೆ ಇದು ಸೂಪರ್ ಪ್ಲಾನ್ ಆಗಿದೆ. ಅಲ್ಲದೆ 309 ರೂಪಾಯಿ ಮತ್ತು 509 ರೂಪಾಯಿಯ ಪ್ಲಾನ್ ಸಹ ಇನ್ನು ಜಾರಿಯಲ್ಲಿಯೇ ಇದೆ. ಸರ್ಕಾರಿ ಸ್ವಾಮ್ಯದ BSNL ಸಹ ಇಂದು ಹೊಸದಾಗಿ 444 ಆಫರ್ ಬಿಟ್ಟಿದ್ದು, 3 ತಿಂಗಳುಗಳ ಕಾಲ ಪ್ರತಿನಿತ್ಯ 4 GB ಡೇಟಾವನ್ನು ಗ್ರಾಹಕರಿಗೆ ನೀಡುವ ಘೋಷಣೆಯನ್ನ ಮಾಡಿದೆ. ಈ ಹಿಂದೆ 333 ಆಫರ್ನಲ್ಲಿ ಪ್ರತಿನಿತ್ಯ 3 GB ಡೇಟಾವನ್ನು ನೀಡುವ ಮಾದರಿಯಲ್ಲಿ ಈ ಬಾರಿ 4 GB data offer ಮಾಡಿದೆ. ರಂಜಾನ್ ಅಂಗವಾಗಿ ವೋಡಾಫೋನ್ ಸಹ ಅತ್ಯುತ್ತಮ ಆಫರ್ ಒಂದನ್ನು ಲಾಂಚ್ ಮಾಡಿದ್ದು, 786 ರೂಪಾಯಿಗಳಿಗೆ ಪ್ರೀಪೇಯ್ಡ್ ಬಳಕೆದಾರರಿಗೆ ಆಫರ್ ನೀಡೋದಕ್ಕೆ ಮುಂದಾಗಿದೆ. ಇದರಲ್ಲಿ ಉಚಿತ ಅನ್ಲಿಮಿಟೆಡ್ ಕರೆ ಮಾಡುವ ಸೇವೆಯನ್ನ ನೀಡಿದ್ದು, ಇದರೊಂದಿಗೆ ಪ್ರತಿನಿತ್ಯ 1 GB data ಬಳಕೆಗೆ ದೊರೆಯಲಿದೆ. ದರ ಸಮರದಲ್ಲಿ ತನ್ನ ಪಾಲನ್ನು ಕೂಡ ಹೊಂದಿರುವ ಐಡಿಯಾ 396 ರೂಪಾಯಿಗಳಿಗೆ 70 GB ಡೇಟಾವನ್ನ ನೀಡಲು ಮುಂದಾಗಿದೆ. ಅದುವೇ 70 ದಿನಗಳ ವ್ಯಾಲಿಡಿಟಿಯನ್ನ ಹೊಂದಿದ್ದು, ಉಚಿತವಾಗಿ ಐಡಿಯಾ ಟು ಐಡಿಯಾ ಕರೆಗಳನ್ನ ಮಾಡ್ಕೋಬಹುದಾಗಿದೆ. ಬೇರೆ ಕಂಪನಿಗಳಿಗೆ 3000 ನಿಮಿಷಗಳು ಉಚಿತವಾಗಿ ಮಾತನಾಡಬಹುದಾಗಿದೆ. ಈಗಾಗಲೇ ಮೊಬೈಲ್ ಗ್ರಾಹಕರಿಗೆ ಹೆಚ್ಚಿನ ಲಾಭವನ್ನು ನೀಡಿರುವ ಏರ್ಟೆಲ್ ಈ ಬಾರಿ ಬ್ರಾಡ್ಬ್ಯಾಂಡ್ ಗ್ರಾಹಕರಿಗೆ ಗಾಳ ಹಾಕಿದ್ದು, ಎಕ್ಸ್ಕ್ಲೂಸಿವ್ ವೆಬ್ ಆಫರ್ಗಳನ್ನು ಬಿಟ್ಟಿದ್ದು 1000 GB data ಕೊಡುಗೆಯನ್ನ ನೀಡೋದಕ್ಕೆ ಮುಂದಾಗಿದೆ. ಇದು ಒಂದು ವರ್ಷಗಳ ಕಾಲದ ವ್ಯಾಲಿಡಿಟಿಯನ್ನ ಹೊಂದಿದ್ದು, ಒಟ್ಟಿನಲ್ಲಿ ಜಿಯೋ ಶುರುವಾದ ಮೇಲೆ ಎಲ್ಲ ಕಂಪನಿಗಳು ಒಂದರ ಹಿಂದೆ ಒಂದು ಆಫರ್ಗಳನ್ನು ನೀಡ್ತಾ ಇವೆ. ಇದು ಗ್ರಾಹಕರಿಗೆ ತುಂಬಾ ಲಾಭದಾಯಕ ಹಾಗೂ ಖುಷಿ ಕೊಡುವಂತಹ ಸುದ್ದಿಯಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.